ಅಣ್ಣ ಬಾಯ್ ಬಾಯ್ ಅಣ್ಣ.
ಹಾಂ, ಬಾಯ್ ಬಾಯ್. ಬನ್ನಿ ಮೇಡಮ್.
ಗುಂಡ ಚಂಪು ಊಟ ಹಾಕಿ. ನಮ್ಮೊಂದಿಗಿದ್ದಾರೆ ಮದನ್ ಅವರು. ನಾವೀಗ ನೋಡಿ ಗೈಸ್, ನಾನು ಹೊಸ ಚಪ್ಪಲಿ ಹಾಕೊ ಬಂದಿದ್ದೀನಿ. ನಾವೀಗ ಹೋಗುತ್ತಿದ್ದೇವೆ ಎಳ್ನೀರನ್ನು ಕುಡಿಯಲು.
ಎಳನೀರ್ ಕುಡಿಯೋಕೆ ಮಗ್ಲಲ್ಲೆಲ್ಲ ತೆಂಗಿನ ಮರ ಇಟ್ಕೊಂಡು ಬಾರವ.
ಅವರು ಬಂದಿದ್ದಾರೆ. ಒಂದು ವಿಡಿಯೋ ಮಾಡೋಣ.
ಏನು ಕಾಮಿಡಿ ಕಂಟೆಂಟ್ ಸ್ಟಾರ್ಟ್ ಮಾಡ್ಕೊಂಡಿದೀರಿ ಈಗ?
ಏನು ಕಾಮಿಡಿ ವಿಡಿಯೋನೇ. ಎಸ್,
ಅಣ್ಣ ತಂಗಿ, ಗಂಡ ಹೆಂಡತಿ.
ತಿ ಅತ್ಗೆ ಥು ಅಲ್ಲ, ಅತ್ಗೆ ನಾದ್ನಿ ಗಂಡ. ನಮ್ಮ ಮನೆಗೆ ಗಿಡ ನೋಡಿ, ಇದು ಎಷ್ಟು ಸ್ಪ್ರೆಡ್ ಆಗಿದೆ. ವಾವ್, ಚೆನ್ನಾಗಾಗಿದೆ. ಇದೆಷ್ಟು ಉದ್ದ ಬೆಳೆದಿದೆ.
ಆಯ್ತು, ರೀಲ್ ನೋಡ್ಬಿಟ್ಟು ಅದು ಡೂಪ್ಲಿಕೇಟ್ ಅನ್ಕೋಬೇಡಿ, ರಿಯಲ್ ಆಗಿ ಅವಳು ಹಂಗೆ ಗೊಕ್ಕೆ ಹೊಡೆಯೋದು.
ಯಾರು ಏನು?
ನೀನು ರೀಲ್ ಅಲ್ಲಿ ಗೊರಕೆ ಹೊಡಿತಾ ಇದೆಯಲ್ಲ.
ಹಾ, ಏ ನನ್ ಗೊರಕೆನೆ ಹೊಡಿಯಲ್ಲ. ಬನ್ನಿ. ಹಲೋ ಮದ್ವೆ ಗಂಡು, ಏನಪ್ಪ ಏನ್ ಉಸಿರು ಇಷ್ಟೊತ್ತೈತೆ ಇವಾಗ?
ಹೇಳವಾ ಏನವ
ಹಾ, ಎನರ್ಜಿ ಹಾ ಹಾ.
ಬೇರೆ ಹುಡುಗಿ ಜೊತೆ ಮಾತಾಡ. ಒಬ್ಬ ಇನ್ನೂ ಒಂದ್ ರೂಮ್ ಹಿಡ್ಕೊಂಡವನೆ, ಇನ್ನೊಬ್ಬ ಇನ್ನೊಂದ್ ರೂಮ್ ಹಿಡ್ಕೊಂಡವನೆ. ಅಪ್ಪನ್ನ ತೆಗ್ದಿ ಹಾಲ್ಗ್ ಹಾಕವ್ರೀಗ ಪಾಪ ಪಾಯಿಗಲ್ಲೊಂದ್ ಸೋಫಾ ಹಾಕೋರೆ, ಬಂದಿ ಬಂದಿ ನೈಟ್ ಹಿಂಗ್ ಮನಿಕೋತಾರೆ. ಯಾವ ಕರ್ಮ ಮಾಡಿದ್ರ ನಿನ್ನ ಎತ್ಬಿಟ್ಟಲ್ಲ ಮೇಘರಾಜಪ್ಪ.
ಎಲ್ಲ ನಿಮ್ಮ ಅಪ್ಪನಂಗಿದ್ದ ನಡೆಯಲೇ, ನಿಮ್ಮ ಅಪ್ಪ ಏನೋ ಮಡಗಿದ್ರಲ್ಲ.
ಅಕ್ಕು ನೋಡಿ ಗಾಯ್ಸ್, ಇದು ಇವ್ರದ್ದು ಕೋಳಿ ಫಾರಂ, ಲಕ್ಷಾಂತರ ರೂಪಾಯಿ ದುಡಿತಾರೆ.
ನಾನ್ ಫಸ್ಟ್ ಟೈಮ್ ಬಂದಿದ್ ನೋಡಿದ್ದು ಇಲ್ಲಿ.
ಸಾವ್ಕಾರ್ ಮಂದಿ, ಸಾವ್ಕಾರ್ ಮಂದಿ.
ನಾನ್ ನೋಡೇ ಇರ್ಲಿಲ್ಲ. ಇದು ಹೊಸ ಕೋಳಿ ಫಾರ್ಮ್, ಇದು ಮನೆ ಹತ್ರ ಇರೋದಲ್ಲ ಅಲ್ವಾ? ಎಷ್ಟು ಸಾಕಿದ್ರಿ ನಿತಿ?
3,000 ಐತೆ ಇದು.
3000ನಾ? ಥೂ, ನಿತಿ ಅಂತ ಇದೀನಿ, ಅಕ್ಷಿ.
3,000
ನಮ್ ನಿತಿ ಇಲ್ಲ ಕೆಲ್ಸಕ್ಕೆ.
ಮನೆಗೆ ಪಾರ್ಸಲ್ ಆಗೋದು ಕಣವ ನೀನಿದ್ದಾಗ.
ಅಲ್ಲಿಂದ ಅಲ್ಲಿವರೆಗೂ ನಮ್ದೇ ಗೈಸ್. ಇದು ನಿತಿಯವ್ರದ್ದು, ಇದು ಮತ್ತೆ ಅದು ಫಾರ್ಮು.
ವಾವ್ ವಾವ್, ನಾನು ಊರಿಗೆ ಬಂದು ಸೆಟ್ಲ್ ಆಗ್ಬಿಟ್ಟು ಕೋಳಿ ಫಾರಂ ಮಾಡ್ಬಿಡ್ಲಾ ಅಂತ ಯೋಚನೆ ಮಾಡ್ತಾ ಇದೀನಿ.
ಇಲ್ಲೇ ಮಾಡು, ಇಬ್ರು ಅಣ್ಣ ತಮ್ಮದಿರು ಸೇರ್ಕೊಳ್ಳಿ.
ಮಾಡ್ಬಿಡು ತಗೆ, ಒಳ್ಳೇದಾಗ್ಲಿ.
ಹೆಂಗ
ಶಿಂಗೋಸ್ಕರ ನಮ್ಮ ಅಕ್ಕ ಬ್ಯಾಲ್ದೆನ್ ಕೊಡ್ತವ್ರೆ. ಅವಳಿಗೆ ಬ್ಯಾಲ್ದೆನ್ ಎಲ್ಲಿಂದ ತಂದಿದ್ದಕ್ಕ?
ನಾನು ಗುಂಡ್ಲುಪೇಟೆಯಿಂದ.
ಹೌದಾ? ಲಾಸ್ಟ್ ಟೈಮ್ ಬಂದಾಗ ಜ್ಯೂಸ್ ಮಾಡ್ಬಿಟ್ಟಿತ್ತು ದೊಡಮ್ಮ. ಅವಳು ಇದ್ ಕೇಳ್ತಾ ಇದ್ಲು, ಏನೋ ಇಲ್ವಾ ಅಂತ, ಹಣ್ಣಿಲ್ವಾ ಅಂತ. ಸೊ ಹಂಗಾಗಿ ಅವಳಿಗೋಸ್ಕರ ಹಣ್ಣು.
ಇನ್ನೇನಾ ಹೊಸ ಚಪ್ಪಲಿ ತಗೊಂಡಿದ್ದು, ಚೆನ್ನಾಗಿದೆ ಕಣೋ.
ಯಾಸ್, thank you. Bye Paddu, bye ಅಕ್ಕ. ಇರ್ರಿ ನಮ್ಮ
ಬಾಯ್ ತೀಟೆ ತಿಮ್ಮಿ, ಬಾಯ್ ಅಲ್ಮುರ್ಕಿ, ಬಾಯ್ ಕರೀಂ, ಬಾಯ್. ಒಂದು ಪ್ಲೇನ್ ಕಿಸ್ ಕೊಟ್ಬಿಡಿ ಅವ್ರಿಗೆ, ಆಡಿಯನ್ಸ್ಗೆ.
ಬರ ಬಾಯ್. ನಿತಿ ಬಂದಿದ್ದಾರೆ ಈಗ ಕೆಲಸ ಮುಗಿಸ್ಕೊಂಡು.
ಬಾಯ್. ಹಿಂಗ್ ಬರ್ತಾಳೆ ಹಿಂಗ್ ಹೋಯ್ತಾಳೆ ಗೈಸ್, ಹಿಂಗ್ ಬರ್ತಾಳೆ ಹಿಂಗ್ ಬೈತಾಳೆ. ಒಂದ್ ವಾರ ಇದ್ಬಿಟ್ಟು ಹೋಗು ಅಂತಂದ್ರೆ
ಯಾರು? ನಾನಾ? ಏನೋ ನಿತಿಗೆ ಹೇಳ್ತಾ ಇದೀಯ ಅನ್ಕೊಂಡೆ.
ನಾನೆಲ್ಲ ಇಲ್ಲೇ.
ಅವನು ಒಂದು ಇದಿದೆ, ಏನೋ ಗೃಹ ಪ್ರವೇಶ ಇದೆ, ಅದನ್ನ ಮುಗಿಸ್ಕೊಂಡು ಆಮೇಲೆ ನಾವು ನಿಶುನ್ನ ಪಿಕ್ ಮಾಡ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಅಣ್ಣನ ಕಾರ್ ತಗೊಂಡು ಹೋಗ್ತಾ ಇದೀವಿ. ಅಲ್ಲಿ ಬೆಂಗಳೂರಲ್ಲಿ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಏರ್ಪೋರ್ಟ್ಗೆ ಹೋಗೋಣ ಅಂತ. Let's go.
ಕೀ ಎಲ್ಲಿದೆ?
ಕೀ ಕೊಡಿ ಮದನ್ ಕುಮಾರ್. ಬಾಯ್ ನಿತೇಶ್.
Bye bye.
ನಿತಿನ್ನ ನಿತೇಶ? ನಿತೇಶ್ ತಾನೇ ನಿನ್ನ ಹೆಸರು?
Nitish Kumar
Nitish Kumar ಇವ್ರ ಹೆಸರು ಗಾಯ್ಸ್.
KD.
ಇವತ್ತು ನಮ್ಮ ಬ್ಲಾಗಲ್ಲಿ ದೀಪು ಅಕ್ಕ ಬರ್ತಾ ಇದ್ದಾರೆ. ದೀಪು ಅಕ್ಕ ಅವ್ರದ ಹೌಸ್ ವಾರ್ಮಿಂಗ್ ಆಗಿ ಬರ್ತಿದ್ದೆ. ಲೇಟಾಗಿ ಬಂದಿದ್ದೀನಿ ಅಕ್ಕ, ಬೇಜಾರು ಮಾಡ್ಕೋಬೇಡಿ.
ಫುಲ್ಲು ಲೇಟ್, ಫುಲ್ಲು ಲೇಟ್ ಅಂದ್ರೆ ಅಲ್ಲ, ಹೌದು, ನಾನು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಬೆಗರ್ ಥರ ಆಗಿದ್ದೀನಿ.
ಆದ್ರೂ ಬಂದಿದ್ದೀನಿ ನೋಡಿ ನಾನು.
ಆ ಟೈಮಲ್ಲಿ ಅದು ಬಂದಿದೆ.
ಇಲ್ಲ, ನಿಮ್ಮ ಮನೆ ಅಷ್ಟೇ ನೀವು ಬ್ಯೂಟಿಫುಲ್ ಆಗಿದ್ದೀರಾ.
Thank you, thank you,
ಏನು ಸಕ್ಕತ್ತಾಗಿ ಕಟ್ಸಿದ್ದೀರಾ ಅಕ್ಕ, ಚೆನ್ನಾಗಿದೆ.
thank you, thank you so much, thank you, thank you, thank you so much, thank you so much for coming.
congratulations, ಇನ್ನು ಜಾಸ್ತಿ ಒಳ್ಳೇದಾಗಲಿ ನಿಮಗೆ.
ತರಕ್ಕಾಗ್ಲಿಲ್ಲ.
ಏ, that's okay. ನೀವಿಬ್ರು ಬಂದಿರೋದೇ ಇಲ್ಲ, ನೀವಿಬ್ರು ಬಂದಿರೋದೇ ನಂಗೆ ಸಿಕ್ಕಾಪಟ್ಟೆ ಖುಷಿ.
ಅರ್ಜೆಂಟಲ್ಲಿ ಬಂದು
ಬನ್ನಿ ಈ ಕಡೆ.
ಪಾಪ ಅಕ್ಕ ಬೇಜಾರು ಮಾಡ್ಕೋತಾರೆ ಅಂತ ಲೇಟ್ ಆದರೂ ಬಂದಿದ್ದೀನಿ ನಾನು.
Thank you, thank you, it really means a lot.
ಸಕ್ಕತ್ತಾಗಿ ಕಟ್ಸಿದ್ದೀರಾ ಅಕ್ಕ, ಸೂಪರ್ ಆಗಿದೆ.
Thank you, thank you, thank you. ನೀವು ಅದು ಕಂಟೆಂಟ್ ಬಿಡಲ್ಲ, ಹಾಗೆ ಹಾಕ್ತೀರಾ?
ಹಾಯ್, ಏನು ಹೇಳಿ ಆಯಿತು.
ಏನಿಲ್ಲ.
ಎಷ್ಟು ಬ್ಯೂಟಿಫುಲ್ ಆಗಿದ್ದೀರಾ ಗೊತ್ತಾ ನೀವು. ಎಲ್ಲ ಕಮೆಂಟ್ ಮಾಡ್ತಾರೆ ಯಾರದು ಅಂತ.
ಹೌದಾ, thank you. ಏನ್ ಹೇಳ್ತೀರಾ ಅವಾಗ? ಹೊಸ ಫ್ರೆಂಡ್ಸ್
ಹಾಗೆ ದೀಪು ಅಕ್ಕನ ಮನೆಗೆ ಹೋದಾಗ ಸಿಕ್ಕಿದ್ದು ಅಂತ ಹೇಳ್ತೀನಿ. ನೋಡಿದ್ದೀನಿ ಆದ್ರೆ ನಿಮ್ಮನ್ನ ಆಸ್ ಎ ಮಾಡೆಲ್ ಆಗಿ
ಎಲ್ಲಿ?
ಮೇಕಪ್ ಪೇಜ್ಗಳಲ್ಲಿ, ಮೆಂಟರ್ಸ್ ಪೇಜ್.
ಹಾ, ನಾನು ನಿಮ್ಮನ್ನ ಲಕ್ಷ್ಮೀ ಶೆಟ್ಟಿಯಲ್ಲಿ ಪೋರ್ಟ್ಫೋಲಿಯೋ, ನಿಮ್ಮ ಅಕ್ಕದು ಪೋರ್ಟ್ಫೋಲಿಯೋ ಬಂದಿದ್ರಿ ಗೊತ್ತಾ ಒಂದ್ಸತಿ?
ತುಂಬ ವರ್ಷ. ಹಾಂ, ಇವಾಗ ರೀಸೆಂಟಾಗಿ 1 year back.
ಹಾ, ಅವಾಗ ನೋಡಿದ್ದೆ ಅಷ್ಟೆ.
Okay, hi, beautiful ಆಗಿದ್ದೀರಾ.
hi, thank you. ನೀವು ಚೆನ್ನಾಗಿದ್ದೀರಾ.
ಚಂದನ್ ಹಾಯ್. ನಮ್ಮ ಏನು ನಂದು black colour dress.
Black colour dress ಅಂತೆ.
Priyanka,
ಹೊಸ ಮದುಮಕ್ಳು ನೂರ್ ಕಾಲ ಚೆನ್ನಾಗಿರ್ಲಿ ಅಂತ ಅನ್ಕೋಸ.
thank you,
Wish you all the very best for your future.
thank you.
ಚೆನ್ನಾಗಾಗ್ಲಿ. So much for coming. ತುಂಬ ಖುಷಿ ಆಯಿತು.
Thank you.
Thank you.
Bengaluru ಟ್ರಾಫಿಕಲ್ಲಿ ಸಿಗಾಕೊಂಡಿದ್ದೇವೆ. ಈಗ ನಾವು ಹರೀಶ್ ಅಣ್ಣನ ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಪಾಪ ಅವರು ಬೆಂಗಳೂರಿಗೆ ಬಂದಾಗೆಲ್ಲ ಬನ್ನಿ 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 ಅಂತ ಸುಮಾರು ಸಲ ಕಾಲ್ ಮಾಡಿದರು, ಬರೋಕ್ಕೇ ಆಗಿರಲಿಲ್ಲ. ಸೊ ಹಂಗಾಗಿ ಇವಾಗ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸ್ವಲ್ಪ ಹೊತ್ತಲ್ಲಿ ಅಣ್ಣನ ಮಾತಾಡಿಸ್ಕೊಂಡು ನಿಶಾ ಬರ್ತಾಳೆ, ಹಂಗೆ ಅವಳನ್ನ ಪಿಕ್ ಮಾಡಿಕೊಂಡು ಆಮೇಲೆ ಚೈತ್ರಕ್ಕವ್ರ ಮನೆಗೆ ಹೋಗ್ತಾ ಇದ್ದೀವಿ. ಅಣ್ಣ ಮತ್ತು ಅಮ್ಮ ಊರಲ್ಲೇ ಇದ್ದಾರೆ, ಯಾಕಂದರೆ ಅವ್ರು ಎಕ್ಸ್ಪೈರ್ ಆಗಿದ್ರಲ್ಲ, ನಾಳೆ ಅವ್ರದ್ದು ದಫನ್ ಇದೆ. ಸೊ ನಾಳೆ ಬೆಳಗ್ಗೆ 6 ಗಂಟೆಗೆ ನಮಗೆ ಫ್ಲೈಟ್ ಇದೆ. ಸೊ.